ಭಾವ ಸಂಬಂಧಿ. ಇಬ್ಬನಿ ತಬ್ಬಿದ ಇಳೆಯನ್ನು ಹಬ್ಬಿದ ಹಸಿರೆಲೆ ಮೇಲನ ಮುತ್ತಿನ ಕಣಿಯೇ, ಇಬ್ಬನಿ ತಬ್ಬಿದ ಇಳೆಯನ್ನು ಹಬ್ಬಿದ ಹಸಿರೆಲೆ ಮೇಲನ ಮುತ್ತಿನ ಕಣಿಯೇ, ಹೊಳೆಯುವೆ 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 ನೀ, ಹೊಳೆಯುವೆ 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 ನೀ, ಕತ್ತಲೆ ಜಗವೇ ಬೆಳಗುವ ಹಾಗೆ, ಕತ್ತಲೆ ಜಗವೇ ಬೆಳಗುವ ಹಾಗೆ. ಮಾಮರ ಸೆರಗಲಿ ಸುಳಿಯುವ ಗಿಳಿಯೇ, ಮಾಮರ ಸೆರಗಲಿ ಸುಳಿಯುವ ಗಿಳಿಯೇ, ಕೋಕಿಲನಾದದ ಇಂಚರ ಸ್ವರವೇ, ಕ್ಷಣವಾಲಿಸಿ ಮೈಮನ ಗಾಯವೇ ಮಾಯ, ಕ್ಷಣವಾಲಿಸಿ ಮೈಮನ ಗಾಯವೇ ಮಾಯ, ನವಜೀವನ ದಾರಿಯ ತೋರುವ ಧ್ಯೇಯ, ನವಜೀವನ ದಾರಿಯ ತೋರುವ ಧ್ಯೇಯ. ಗಿರಿ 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 ತಲೆಯಿರಿ ಮನಜರಿ, ಗಿರಿ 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 ತಲೆಯಿರಿ ಮನಜರಿ, ಭಾವದ ಬೇಗುದಿ ಬೆಂದಿರಲು, ಭಾವದ ಬೇಗುದಿ ಬೆಂದಿರಲು, ಸುಳಿ ಸುಳಿ ಭಾವ ತಂಗಾಳಿಯ ಸೆಲೆಯಲ್ಲಿ, ಸುಳಿ ಸುಳಿ ಭಾವ ತಂಗಾಳಿಯ ಸೆಲೆಯಲ್ಲಿ, ಲಾಲಿಸಿ ತೇಲಿಸಿ ಹರುಷದಿ ಮೇಲನ ಕೆಸರಿನಲ್ಲಿ, ಹರುಷದಿ ಮೇಲನ ಕೆಸರಿನಲ್ಲಿ. ಭಾವದ ಹಿರಿತನ ಸಾರಲು ಬಿಡದೆ, ಭಾವದ ಹಿರಿತನ ಸಾರಲು ಬಿಡದೆ, ತನುಮನ ಹೆಣಗುಣ ಸ್ಥಿರತನ ಮೆರೆದಿರೆ, ಮರೆಯಲಿ ಮರೆತ ಯಾವುದೋ ಜನ್ಮದ ನೆತ್ತರು ಸಂಬಂಧದ ನೆನಪಂತಾಗಿ, ನೆತ್ತರು ಸಂಬಂಧದ ನೆನಪಂತಾಗಿ, ತನ್ಮಯದಿ ಸೋತೆನು ನಾ ನಿನ್ನೀ ಮಧುರ ಸಂಬಂಧದಲ್ಲಿ, ನಿನ್ನೀ ಮಧುರ ಸಂಬಂಧದಲ್ಲಿ. ಕದಿಯುವ ಯಮನ ಎದೆಗೆ ಒದ್ದು, ಕದಿಯುವ ಯಮನ ಎದೆಗೆ ಒದ್ದು, ಹರಸುವ ದೇವನ ಕಾಲಿಗೆ ಬಿದ್ದು, ಅನುದಿನ ಗುರುವಿನ ವರವನ್ನು ಪಡೆದು, ಅನುದಿನ ಗುರುವಿನ ವರವನ್ನು ಪಡೆದು, ದೇವನ ಕರುಣೆಗೆ ದೊರೆತಿಹೆ ಗಾಯೋ, ದೇವನ ಕರುಣೆಗೆ ದೊರೆತಿಹೆ ನೀನು. ಅವಕಾಶಕ್ಕಾಗಿ ಧನ್ಯವಾದಗಳು.